ಎರಡನೇ ದಿನ ವಿಷಯ ಇಂಕ್ರಿಮೆಂಟ್ಸ್. KCSRನಲ್ಲಿ 50, ನಿಯಮ 51, ನಿಯಮ 52, 54, 55 ರಲ್ಲಿ ಈ ಒಂದು ಇಂಕ್ರಿಮೆಂಟ್ಸ್ ಅನ್ನುವ ವಿಷಯದ ಬಗ್ಗೆ ಮಾಹಿತಿ ಇರುತ್ತೆ. Right. Government order number FD 1 SRS 2019, ದಿನಾಂಕ 11-1-2019ರಿಂದ ಇಂಕ್ರಿಮೆಂಟ್ಗಳು ಜಾನ್ವರಿ 1ಕ್ಕೆ ಮತ್ತು ಜುಲೈ 1ಕ್ಕೆ ಒದಗಿ ಬರುತ್ತೆ ನೌಕರರಿಗೆ. ಅಂದರೆ ವರ್ಷಕ್ಕೆ ಎರಡು ಬರುತ್ತೆ ಅಂತ ಅಲ್ಲ, ಒಂದು ಅಂದಾಜು ಒಂದು ಅರ್ಧ ಮಂದಿ ನೌಕರರಿಗೆ ಜಾನ್ವರಿ 1ಕ್ಕೆ ಇಂಕ್ರಿಮೆಂಟ್ ಬಾಕಿ ಆಗತ್ತೆ. ಇನ್ನು ಉಳಿದ ನೌಕರರಿಗೆ ಜುಲೈ 1ಕ್ಕೆ ಇಂಕ್ರಿಮೆಂಟ್, ಅವರ ಇಂಕ್ರಿಮೆಂಟು ಬಾಕಿ ಆಗುತ್ತೆ. ಅದು 1-1-19ರಿಂದ ಹೊಸ ಅಧ್ಯಾಯ ಇಂಕ್ರಿಮೆಂಟ್ಸ್ನಲ್ಲಿ. ನೆಕ್ಸ್ಟ್, ಮೊಟ್ಟ ಮೊದಲನೆಯ ವರ್ಷ ಇಂಕ್ರಿಮೆಂಟ್ ಬರಬೇಕು ಅಂತಂದರೆ 12 ತಿಂಗಳು ಆಗಲೇಬೇಕು ಅಂತ ಏನೂ ಇಲ್ಲ. So non duty EOL on private affairs. Non duty ಅಂತಂದರೆ ಡೈಸ್ನಾನ್ ಅನ್ನುವ ಒಂದು ಪದ ಬಳಕೆ ಮಾಡ್ತಾರೆ ನಾನ್ ಡ್ಯೂಟಿ ಅನ್ನೋದಕ್ಕೆ. ಮತ್ತು EOL ಅಂದರೆ ಅಸಾಧಾರಣ ರಜೆ ಆನ್ ಪ್ರೈವೇಟ್ ಅಫೇರ್ಸ್ ಆಯಿತು ಅಂತಂದರೆ ಅದು ಇಂಕ್ರಿಮೆಂಟು ಪೋಸ್ಟ್ಪೋನ್ ಆಗುತ್ತೆ. ನೆಕ್ಸ್ಟ್, ಪೋಸ್ಟ್ಪೋನ್ ಎಲ್ಲಿಗಾಗುತ್ತೆ ಅಂತಂದರೆ to the nearest 1st of January or 1st July. ಬೇರೆ ತಿಂಗಳುಗಳಲ್ಲಿ ಇಂಕ್ರಿಮೆಂಟ್ ಯಾರಿಗೂ ಬರೋದೇ ಇಲ್ಲ. ನಾನು ಆಗ್ತಾನೆ ಹೇಳಿದೆ, ಒಂದರ್ಧ ಸರ್ಕಾರಿ ನೌಕರರಿಗೆ ಜನವರಿ 1ಕ್ಕೆ ಇಂಕ್ರಿಮೆಂಟ್ ಬಾಕಿ ಇರುತ್ತೆ. ಇನ್ನು ಉಳಿದವರಿಗೆ ಅಂದಾಜು ಜುಲೈ 1ನೇ ತಾರೀಕು ಇಂಕ್ರಿಮೆಂಟ್ ಬಾಕಿ. ಇನ್ನು ಉಳಿದ ತಿಂಗಳುಗಳಲ್ಲಿ ಯಾರಿಗೂ ಇಂಕ್ರಿಮೆಂಟು ಬಾಕಿ ಆಗುವುದೇ ಇಲ್ಲ ಅನ್ನುವುದು ಇಲ್ಲಿ ಸ್ಪಷ್ಟ. ಎನಿವೆ, ಇಲ್ಲಿ ನಾನ್ ಡ್ಯೂಟಿ ಅಂತ ಅಂದರೆ ಡೈಸ್ನಾನ್ ಅಂತ ನಾನು ಹೇಳಿದೆ. ಅದರ ಜೊತೆಗೆ ಅನಧಿಕೃತ ಗೈರು ಹಾಜರಿ, ಅದರ ಜೊತೆಗೆ LWA with EOL, suspension, ಇವೆಲ್ಲ ನಾನ್ ಡ್ಯೂಟಿ ಪೀರಿಯಡ್. ಮತ್ತೊಮ್ಮೆ ಹೇಳ್ತೀನಿ, ನಾನ್ ಡ್ಯೂಟಿ ಪೀರಿಯಡ್ನಲ್ಲಿ ಯಾವ್ಯಾವ ಒಳಗೊಂಡಿರುತ್ತೆ ಅಂತಂದರೆ ಡೈಸ್ನಾನ್, ಅನಧಿಕೃತ ಗೈರು ಹಾಜರಿ, LWA with EOL and ಇನ್ನೊಂದು ಯಾವುದು ಸಸ್ಪೆನ್ಷನ್, ಇವೆಲ್ಲ ನಾನ್ ಡ್ಯೂಟಿ ಪೀರಿಯಡ್. ಜೊತೆಗೆ EOL ಅಂದರೆ ಅಸಾಧಾರಣ ರಜೆ ಇತ್ತು ಅಂತಂದರೆ, ಒಂದು ತಿಂಗಳಿಗಿಂತ ಮಿಗಿಲಾಗಿ ಇತ್ತು ಈ ಅವಧಿ ಅಂತಂದರೆ ಇಂಕ್ರಿಮೆಂಟ್ ನೆಕ್ಸ್ಟ್ ಹಾಫ್ ಇಯರ್ಗೆ ಪೋಸ್ಟ್ಪೋನ್ ಆಗುತ್ತೆ. ಅದನ್ನೇ ಹೇಳಿದ್ದು non duty period bar EOL on private effect. ಈ ಅಸಾಧಾರಣ ರಜೆ ವೈದ್ಯಕೀಯ ಕಾರಣಗಳಿಂದ ಆದರೆ ಇಂಕ್ರಿಮೆಂಟ್ ಪೋಸ್ಟ್ಪೋನ್ ಆಗೋದೇ ಇಲ್ಲ. ಸೊ ಈ ಎರಡೂ ಸಂದರ್ಭಗಳಲ್ಲಿ ಇಂಕ್ರಿಮೆಂಟ್ ಒಂದು ಇಂಕ್ರಿಮೆಂಟ್ ಪೋಸ್ಟ್ಪೋನ್ ಆಗುತ್ತೆ. ಎಲ್ಲಿಗೆ ಪೋಸ್ಟ್ಪೋನ್ ಆಗುತ್ತೆ? To the nearest 1st January or 1st of July ಅನ್ನೋದು. ಬಟ್ ಈ ನಾನ್ ಡ್ಯೂಟಿ ಪೀರಿಯಡ್ ಮತ್ತು EOL on private grounds ಅನ್ನೋದು ಮೋರ್ ದ್ಯಾನ್ 1 ಮಂತ್ ಇದ್ದರೆ ಸಾಕು, 6 ತಿಂಗಳಿನಷ್ಟು ಮುಂದಕ್ಕೆ ಹೋಗುತ್ತೆ ಇಂಕ್ರಿಮೆಂಟ್ ಅನ್ನೋದು ಬಹಳ ಮುಖ್ಯ. ನೆಕ್ಸ್ಟ್, ಇಂಕ್ರಿಮೆಂಟ್ ಇರುವ ದಿನಗಳಲ್ಲಿ ರಜೆಯಲ್ಲಿ ಇದ್ದರೆ, ಇಂಕ್ರಿಮೆಂಟ್ ಇರುವ ದಿನಗಳಲ್ಲಿ ರಜೆಯಲ್ಲಿ ಇದ್ದರೆ ಇಂಕ್ರಿಮೆಂಟ್ ಪೋಸ್ಟ್ಪೋನ್ ಆಗೋದಿಲ್ಲ. ಇಂಕ್ರಿಮೆಂಟ್ ಅದೇ ದಿನಾಂಕದಿಂದ ಮಂಜೂರಾತಿ ಆಗುತ್ತೆ. ಬಟ್ ಇಂಕ್ರಿಮೆಂಟ್ನ ಅರಿಯರ್ಸು ಡ್ಯೂಟಿ ರಿಪೋರ್ಟ್ ಮಾಡಿಕೊಳ್ಳುವವರೆಗೂ ಅಕ್ರೂ ಆಗೋದಿಲ್ಲ, ಅಂದ್ರೆ ಪಾವತಿ ಮಾಡೋದಿಲ್ಲ. ಸೊ ಇಂಕ್ರಿಮೆಂಟ್ ಜಾನ್ವರಿ 1ಕ್ಕೆ ಬಾಕಿ ಇರುತ್ತೆ ಅಂತಂದ್ರೆ, ಅಲ್ಲಿಂದ ಒಂದು 4 ತಿಂಗಳು ರಜೆ ಹಾಕಿದ್ದಾರೆ ಅಂತಂದ್ರೆ ಆ ಇಂಕ್ರಿಮೆಂಟ್ ಆವತ್ತಿಗೆ ಮಂಜೂರಾಗುತ್ತೆ. ಬಟ್ ಸರ್ಕಾರಿ ನೌಕರರು ರಜೆಯನ್ನು ಉಪಯೋಗಿಸ್ಕೊಂಡು ಹಿಂತಿರುಗಿ ಬಂದ ದಿನಾಂಕದಿಂದ ಆ ಇಂಕ್ರಿಮೆಂಟ್ನ ಬೆನಿಫಿಟ್ ಕೊಡ್ತಾರೆ. ಆ 4 ತಿಂಗಳ ರಜೆಯ ಇಂಕ್ರಿಮೆಂಟ್ನ ಅರಿಯರ್ಸು ಕೊಡೋದಿಲ್ಲ ಅನ್ನುವಂಥದ್ದು. ರೈಟ್. ಇಂಕ್ರಿಮೆಂಟ್ 1ನೇ ತಾರೀಕು ಬಾಕಿ ಇರುತ್ತೆ ಒಬ್ಬ ನೌಕರರಿಗೆ. 1ನೇ ತಾರೀಕು ಡ್ಯೂಟಿಗೆ ಬರ್ತಾರೆ, 2ನೇ ತಾರೀಕಿಂದ ಒಂದು 4 ತಿಂಗಳು ರಜೆಯನ್ನ ಉಪಯೋಗಿಸ್ಕೊಳ್ತಾರೆ, ಮಂಜೂರಾಗುತ್ತೆ, ಉಪಯೋಗಿಸ್ಕೊಳ್ತಾರೆ. ಆಗ ಯಾವ ನಷ್ಟವೂ ಉಂಟಾಗೋದಿಲ್ಲ. ಇಂಕ್ರಿಮೆಂಟ್ನ ಬೆನಿಫಿಟ್ ಆ 4 ತಿಂಗಳಿಗೂ ಸಹ ಬರುತ್ತೆ. ಹಿಂದಿನ ಉದಾಹರಣೆಯಲ್ಲಿ ರಜೆಯ ಅವಧಿಗೆ ಆ ಇಂಕ್ರಿಮೆಂಟ್ನ ಬೆನಿಫಿಟ್ ಬರೋದಿಲ್ಲ ಅಂತ ನಾನು ಹೇಳಿದೆ. ಎನಿವೆ, ರಜೆ ಇಂಕ್ರಿಮೆಂಟ್ ಬಾಕಿ ಇರುವ ದಿನ ರಜೆಯಲ್ಲಿ ಇದ್ದರೆ ಇಂಕ್ರಿಮೆಂಟ್ ಅಂದಿನಿಂದಲೇ ಮಂಜೂರು ಮಾಡಲಾಗುತ್ತೆ. 4 ತಿಂಗಳ ಅವಧಿಯ ರಜೆಗೆ ಇಂಕ್ರಿಮೆಂಟ್ನ ಬೆನಿಫಿಟ್ ಸಿಗೋದಿಲ್ಲ. ಅವರು ಹಿಂತಿರುಗಿ ಬಂದ ದಿನಾಂಕದಿಂದ ಆ ಇಂಕ್ರಿಮೆಂಟ್ನ ಬೆನಿಫಿಟ್ ಸಿಕ್ಕುತ್ತೆ. ಮುಂದಿನ ವರ್ಷ ಅದೇ ದಿನಾಂಕನೇ ಇಂಕ್ರಿಮೆಂಟ್ ಇರುತ್ತೆ. ಅಂದ್ರೆ ಇಂಕ್ರಿಮೆಂಟ್ನ ಡೇಟು ಏನು ಬದಲಾವಣೆ ಆಗೋದಿಲ್ಲ ರಜೆಯಲ್ಲಿ ಇದ್ದಂಥ ಇಂಕ್ರಿಮೆಂಟ್ನ ಡೇಟ್ ಬದಲಾವಣೆ ಯಾವಾಗ ಅಂತಂದ್ರೆ, ಈಗ ನೋಡು, ನಾನ್ ಡ್ಯೂಟಿ EOL on private grounds. ಅಂಥ ಸಂದರ್ಭದಲ್ಲಿ ಮಾತ್ರ ಅದು ಮೋರ್ ದ್ಯಾನ್ 1 ಮಂತ್, ಒಂದು ತಿಂಗಳಿಗಿಂತ ಹೆಚ್ಚಾಗಿ ಕರ್ತವ್ಯವು ಅಲ್ಲದ ಅವಧಿ ಮತ್ತು ಅಸಾಧಾರಣ ರಜೆ ಆನ್ ಪ್ರೈವೇಟ್ ಇದ್ದರೆ, ಮೋರ್ ದ್ಯಾನ್ 1 ಮಂತ್ ಇದ್ದರೆ ಆಗ date of increment next half ಇಯರ್ಗೆ ಬಾಕಿ ಆಗುತ್ತೆ. ಅದೊಂದು ಸಂದರ್ಭದಲ್ಲಿ ಡೇಟ್ ಆಫ್ ಇಂಕ್ರಿಮೆಂಟ್ ಬದಲಾವಣೆ ಆಗುತ್ತೆ. ಎಲ್ಲಿಗೆ ಬದಲಾವಣೆ? Next half year first next. So ಇದು ಒಂದು. ಈ ಇಷ್ಟೊತ್ತು ಹೇಳಿದ್ದು, ಹಿಂದಿನ ಸ್ಲೈಡ್ನಲ್ಲಿ ಹೇಳಿದ್ದು ಅದು ಆನ್ಯುವಲ್ ಇಂಕ್ರಿಮೆಂಟ್ಸ್ನ ಬಗ್ಗೆ, ವಾರ್ಷಿಕ ವೇತನ ಬಡ್ತಿಗಳು ಅದಕ್ಕೆ ಸಂಬಂಧಪಟ್ಟಂತೆ. ರೈಟ್. ಈಗ ಸ್ಥಗಿತ ವೇತನ ಬಡ್ತಿಗಳು ಅಂದ್ರೆ ಇಂಗ್ಲಿಷ್ನಲ್ಲಿ ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ಸ್ ಅಂತ ಕರೀತಾರೆ. ಈ ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ಸ್ ನಿಮಗೆ ಈಗಾಗಲೇ ಗೊತ್ತಿದೆ. ವೇತನ ಶ್ರೇಣಿಯ ಗರಿಷ್ಠ ತಲುಪಿ ಒಂದು ವರ್ಷ ಮುಗಿದ ಮೇಲೆ ಒಂದು ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ ಬರುತ್ತೆ. ಅನಂತರ 12 ಮಂತ್ಸ್ಗೆ ಮತ್ತೊಂದು ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್, ಅನಂತರ ಮತ್ತೆ 12 ಮಂತ್ಸ್ಗೆ ಇನ್ನೊಂದು ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್. ಹೀಗೆ ಗರಿಷ್ಠ 8 ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ಸು ಸರ್ಕಾರಿ ನೌಕರರಿಗೆ ಲಭ್ಯವಿರುತ್ತೆ. ಇದು ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ಸ್ ಎಲ್ಲರಿಗೂ ಬರೋದಿಲ್ಲ, ಕೆಲವರಿಗೆ ಬಡ್ತಿ ಇಲ್ಲದೆ ಒಂದೇ ಹುದ್ದೆಯಲ್ಲಿ ಒಂದೇ ವೇತನ ಶ್ರೇಣಿಯಲ್ಲಿ ಮುಂದುವರೆದರೆ ಒಂದು 20, ಅಂದಾಜು ಒಂದು 25 ವರ್ಷಗಳಿಗೆ ವೇತನ ಶ್ರೇಣಿಯ ಗರಿಷ್ಠ ಹಂತವನ್ನು ತಲುಪ್ತಾರೆ. ಮತ್ತೆ ನನಗೆ ಆನ್ಯುವಲ್ ಇಂಕ್ರಿಮೆಂಟ್ಸ್ ಅಲ್ಲಿಗೆ ಮುಗಿದೋಯ್ತು ಅಂದ್ಕೊಳ್ಳೋದು ನಿಜ. ಮ್ಯಾಕ್ಸಿಮಮ್ ವೇತನ ಶ್ರೇಣಿಯ ಮ್ಯಾಕ್ಸಿಮಮ್ ದಾಟಿದ ನಂತರ ಒಂದು ವರ್ಷಕ್ಕೆ ಇಂಕ್ರಿಮೆಂಟ್ ಕೊಡ್ತಾರೆ, ಅದನ್ನು ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ ಅಂತಾರೆ. ಬಟ್ ಅದನ್ನು ಆನ್ಯುವಲ್ ಇಂಕ್ರಿಮೆಂಟ್, ವಾರ್ಷಿಕ ವೇತನ ಬಡ್ತಿ ಅಂತ ಅನ್ನೋದಿಲ್ಲ. ಮಿನಿಮಮ್ ಟು ಮ್ಯಾಕ್ಸಿಮಮ್ ಮಧ್ಯದಲ್ಲಿ ಬರುವತಕ್ಕಂಥ ಇಂಕ್ರಿಮೆಂಟ್ಸ್ ಅನ್ನು ವಾರ್ಷಿಕ ವೇತನ ಬಡ್ತಿಗಳು, ಆನ್ಯುವಲ್ ಇಂಕ್ರಿಮೆಂಟ್ಸ್ ಅಂತ ಕರಿತೀವಿ. ವೇತನ ಶ್ರೇಣಿಯ ಮ್ಯಾಕ್ಸಿಮಮ್ ತಲುಪಿದ ನಂತರ ಬರುವಂಥ ಇಂಕ್ರಿಮೆಂಟ್ಸ್ ಅನ್ನು ಸ್ಟ್ಯಾಗ್ನೇಷನ್ ಇಂಕ್ರಿಮೆಂಟ್ಸ್ ಅಂತ ಕರಿತೀವಿ. ಅವು ಗರಿಷ್ಠ 8 ಒಟ್ಟಾರೆ ಸರ್ವಿಸ್. ಅಂದ್ರೆ ಗರಿಷ್ಠ 8 ಅಂತಂದ್ರೆ ಇನ್ನೊಂದು ಮ್ಯಾಕ್ಸಿಮಮ್ ತಲುಪಿದ ನಂತರ ಇನ್ನೊಂದು 5 ವರ್ಷ ಸರ್ವಿಸ್ ಇರುತ್ತೆ. ಅಂದ್ರೆ ಒಂದು 5 ಸ್ಟ್ಯಾಗ್.